Hello everyone, welcome back to my daily cooking vlogs. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಲಂಚ್ಗೆ ಏನು ಮಾಡಿದ್ದೆ ಅನ್ನೋದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ. ಬೆಳಗ್ಗೆ ತಿಂಡಿಗೆ ಚಪಾತಿ ಹಾಗೆ ಟೊಮ್ಯಾಟೊ ಗೊಜ್ಜನ್ನ ಪ್ರಿಪೇರ್ ಮಾಡಿದ್ದೆ. ಸೊ ಟೊಮ್ಯಾಟೊ ಗೊಜ್ಜು ಅಂದರೆ ಹಿತೈಷ್ಗಂತೂ ತುಂಬಾ ಇಷ್ಟ. ಅದರಲ್ಲೂ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರಂತೂ ಮಧ್ಯಾಹ್ನಕ್ಕೂ ಸಹ ಅದನ್ನೇ ಬೇಕು ಅಂತ ಹೇಳ್ತಾನೆ. ಸೊ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಒಂದು ಎರಡರಿಂದ ಮೂರು ಈರುಳ್ಳಿನ ಈ ರೀತಿ ಉದ್ದಕ್ಕೆ ಸ್ಲೈಸ್ ಮಾಡಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ನಾಲ್ಕು ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಟೊಮೆಟೊ ಗೊಜ್ಜಿಗೆ ನಾವು ಟೊಮೆಟೊ ಎಷ್ಟು ಹಾಕ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಈರುಳ್ಳಿನೂ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸ್ವಲ್ಪ ಕಡಿಮೆ ಹಾಕಿದ್ರೆ ಟೇಸ್ಟು ಸ್ವಲ್ಪ ಕಡಿಮೆ ಅಂತಲೇ ಅನಿಸುತ್ತೆ. ಸೊ ಈರುಳ್ಳಿನೂ ಜಾಸ್ತಿ ಇರಬೇಕು, ಟೊಮ್ಯಾಟೊನೂ ಜಾಸ್ತಿ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಹಾಗೆ ಬಿಟ್ಬಿಡಬೇಕು. ಟೊಮೆಟೊ ಸಾಫ್ಟ್ ಆಗುತ್ತೆ. ಹೀಗೆ ಮಿಕ್ಸ್ ಮಾಡ್ತಾ ಇದ್ದಾಗೇ ಟೊಮೆಟೊ ಮ್ಯಾಶ್ ಆಗೋ ರೀತಿಯಲ್ಲಿ ಸಾಫ್ಟ್ ಆಗಿರುತ್ತೆ. ಟೊಮೆಟೊ ಸಾಫ್ಟ್ ಆದಮೇಲೆ ಅಷ್ಟೇ ನಾವು ಇದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಅದನ್ನು ಹಾಕಬೇಕು. ಅಂದರೆ ಸಾಂಬಾರು ಮಸಾಲೆ ಮಿಕ್ಸ್ ಮಾಡಿಟ್ಕೊಂಡಿರ್ತೀವಲ್ವ ಖಾರದ ಪುಡಿಗೆ, ಅದನ್ನು ಹಾಕಬೇಕು. ಸೊ ನೋಡಿ ಇಲ್ಲಿ ಟೊಮೆಟೊ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮ್ಯಾಶ್ ಆಗ್ತಾಯಿದೆ ಅಂತ. ಎಲ್ಲೂ ಸಹ ತಳ ಸಹ ಸೀದಿಲ್ಲ. ಈ ರೀತಿಯಾಗಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿಟ್ಟು ಟೊಮ್ಯಾಟೊನ ಫಸ್ಟು ಬೇಯಿಸ್ಕೊಳ್ಳಿ. ಇವಾಗ ಇದಕ್ಕೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ನಾನು ಸಾಂಬಾರು ಖಾರದ ಪುಡಿನ ಹಾಕಿದ್ದೀನಿ. ಆಮೇಲೆ ಟೊಮ್ಯಾಟೊ ಗೊಜ್ಜಿಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಹದ ಗಟ್ಟಿ ಬೇಕು ಅಂದರೆ ಗಟ್ಟಿ, ತೆಳುವಾಗಬೇಕು ಅಂದರೆ ತೆಳು ನೋಡಿಕೊಂಡು ನೀರನ್ನು ಅಡ್ಜಸ್ಟ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಟೊಮ್ಯಾಟೊ ಗೊಜ್ಜು ರೆಡಿ ಆಗಿಬಿಟ್ಟಿರುತ್ತೆ. ಬೆಸ್ಟ್ ಕಾಂಬಿನೇಷನ್ ಇದಕ್ಕೆ ಅಂದರೆ ಚಪಾತಿ ಮತ್ತು ಅಕ್ಕಿ ರೊಟ್ಟಿ. ಮಧ್ಯಾಹ್ನಕ್ಕೆ ಏನಾದರೂ ಮಿಕ್ಕಿದ್ರೆ ಬಿಸಿ ಅನ್ನಕ್ಕೂ ಸಹ ಸಖತ್ತಾಗಿರುತ್ತೆ. ಇವತ್ತು ಚಪಾತಿ ಜೊತೆಗೆ ನಾನು ಟೊಮ್ಯಾಟೊ ಗೊಜ್ಜನ್ನ ಮಾಡಿದ್ದೆ. ಏಕೆಂದರೆ ಬೆಳಗ್ಗೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ತಿಂಡಿ ಮಾಡೋಷ್ಟು ಟೈಮ್ ಇರಲಿಲ್ಲ. ಪ್ರದೀಪ್ ಸಹ ಸ್ವಲ್ಪ ಬೇಗ ಆಫೀಸಿಗೆ ಹೋಗಬೇಕು ಅಂತ ಅಂದಿದ್ರು. ಹಾಗಾಗಿ ಟೊಮ್ಯಾಟೊ ಮತ್ತು ಈರುಳ್ಳಿ ಹಾಕಿಬಿಟ್ಟು ಟೊಮ್ಯಾಟೊ ಗೊಜ್ಜನ್ನ ಪ್ರಿಪೇರ್ ಮಾಡಿದ್ದೆ. ನೀವು ಹೇಗೆ ಮಾಡ್ತೀರಾ ಟೊಮ್ಯಾಟೊ ಗೊಜ್ಜು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಮಸಾಲೆ ಹಾಕೋದಿಲ್ಲ ನಾನು, ತುಂಬಾ ಸಿಂಪಲ್ಲಾಗಿ ಮಾಡಿಬಿಡ್ತೀನಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇನ್ನು ಬೆಳಗ್ಗೆ ಚಪಾತಿ ಆಯಿತು. ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ಗೆ ಸಾಂಬಾರು ಅದು ಎಲ್ಲ ಮಾಡೋದ್ರ ಬದಲಾಗಿ ಯಾವುದಾದ್ರೂ ಒಂದು ಬಾತ್ನ ಪ್ರಿಪೇರ್ ಮಾಡೋಣ ಅಂಥೇಳಿ ಹಿಂದಿನ ದಿನ ಇನ್ನೂ ಮೆಂತ್ಯ ಸೊಪ್ಪು ಫ್ರೆಶ್ ಆಗಿ ತಂದಿದ್ದೆ. ಈ ಏನೇ ಸೊಪ್ಪನ್ನು ತಂದ್ರೂ ಒಂದು ಎರಡು ದಿನದ ಒಳಗಡೆನೆ ನಾವು ಫ್ರೆಶ್ ಆಗಿ ಏನಾರ ಪ್ರಿಪೇರ್ ಮಾಡಿಬಿಡ್ಬೇಕು. ಜಾಸ್ತಿ ದಿನ ಸೊಪ್ಪನ್ನು ಇಟ್ಟಷ್ಟು ಅದೊಂಥರ ಬಾಡೋದಂಗೆ ಆಗುತ್ತೆ. ಫ್ರಿಜ್ನಲ್ಲಿ ಇಟ್ಟಿದ್ರೂ ಅಷ್ಟೇ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಒಂದು ದಿನ ಎರಡು ದಿನ ಅಷ್ಟೇ ಇಡಬೇಕು. ಸೊ ನಿನ್ನೆ ಇನ್ನೂ ಫ್ರೆಶ್ ಆಗಿ ತಂದಿದ್ನಲ್ಲ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ, ತುಂಬ ದಿನ ಆಗಿದೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಹಾಗೆ ರಾತ್ರಿಗೂ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಒಂದು ಹೊತ್ತಿಗೆ ಅಷ್ಟೇ ಅಲ್ಲ, ಏಕೆಂದರೆ ಮಧ್ಯಾಹ್ನ ಲಂಚಿಗೆ ಪ್ರದೀಪ್ ಏನು ಊಟಕ್ಕೆ ಬರಲ್ಲ ಅಂತ ಅಂದಿದ್ರು. ನಾನು ಹಿತೈಷ್ ಇಬ್ಬರೇ, ಇನ್ನು ಇಬ್ರಿಗೆ ಮಾಡಿಕೊಂಡು ಸಂಜೆಗೂ ಏನಾರು ಪ್ರಿಪೇರ್ ಮಾಡಬೇಕು ಅಂದರೆ ಮೂರೊತ್ತೂ ಅಡುಗೆ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗಿಬಿಡುತ್ತೆ. ಸೊ ಮಧ್ಯಾಹ್ನ ಏನಾದರೂ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿದ್ರೆ ಇನ್ನು ರಾತ್ರಿಗೂ ಆಗೋ ರೀತಿನಲ್ಲೇ ನಾನು ಮೆಂತ್ಯ ಸೊಪ್ಪಿನ ಬಾತ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೆನ್ನೆನೇ ಹಸಿ ಒಣ ಬಟಾಣಿನ ನೆನೆಸಿ ಇಟ್ಟಿದ್ದೆ ನಾನು, ಹಸಿ ಬಟಾಣಿ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ. ಸೊ ಇಲ್ಲಿ ಟೊಮ್ಯಾಟೊ ಎಲ್ಲ ತೆಗೆದು ಇಟ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಟೊಮ್ಯಾಟೊ ಮತ್ತು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ಅಂದರೆ ಒಂದು ಮೂರು ಟೊಮ್ಯಾಟೊ ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಇಟ್ಕೊ, ಎರಡು ಹೊತ್ತಿಗೆ ಮಾಡ್ತಾ ಇರೋದಲ್ವಾ, ಹಾಗಾಗಿ. ಹಾಗೆಯೇ ಪುದೀನ ಸೊಪ್ಪು ಒಂದು ಎರಡು ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ. ಪುದೀನ ಸೊಪ್ಪನ್ನ ಜಸ್ಟ್ ಎಲೆ ಬಿಡಿಸಿ ಇಟ್ಕೊತೀನಿ ನಾನು ಅಷ್ಟೇ. ಪುದೀನ ಸೊಪ್ಪನ್ನು ಕಟ್ ಮಾಡ್ಲಿಕ್ಕೆ ಹೋಗಲ್ಲ, ಕಟ್ ಮಾಡಿದ್ರೆ ಅದು ಪುದೀನ ಬೇಗನೆ ಬ್ಲ್ಯಾಕಿಶ್ ಟರ್ನ್ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಕಟ್ ಮಾಡೋಕ್ಕೆ ಹೋಗಲ್ಲ ಪುದೀನಾನ. ಸೊ ಪುದೀನ ಎಲ್ಲ ಬಿಡಿಸ್ಕೊಂಡಿದ್ದಾಯಿತು, ಟೊಮ್ಯಾಟೊ ಈರುಳ್ಳಿ ಎಲ್ಲನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮೆಂತ್ಯ ಸೊಪ್ಪನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊಪ್ಪನ್ನು ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿಂದು ಕಡ್ಡಿ ಏನಿರುತ್ತಲ್ಲ ಅದನ್ನು ಬಾತಿಗೆ ಹಾಕಿದಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಸೊಪ್ಪು ಮಾತ್ರ ಕಟ್ ಮಾಡಿ ಈ ರೀತಿ ಇಟ್ಕೊಳ್ಳಿ. ಆ ಮೆಂತ್ಯ ಸೊಪ್ಪಿನ ಕಡ್ಡಿ ಇರುತ್ತಲ್ಲ ಅದನ್ನು ನೀವು ಬೇಕಾದ್ರೆ ಚಟ್ನಿಗೆ ಉಪಯೋಗಿಸ್ಕೋಬೋದು, ಇಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನೂ ಅಕ್ಕಿ ಮಸಾಲೆ ರೊಟ್ಟಿ ಮಾಡಿದಾಗ ಕೊತ್ತಂಬರಿ ಸೊಪ್ಪಿನ ಜೊತೆ ಮಿಕ್ಸ್ ಮಾಡಿ ಹಾಕ್ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಮೆಂತ್ಯ ಸೊಪ್ಪಿನ ಬಾತಿಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸಿದ್ದೀನಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಎರಡು ಏಲಕ್ಕಿ ಮತ್ತು ಒಂದು ಎರಡು ಲವಂಗ, ಒಂದು ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ, ಮತ್ತು ಈರುಳ್ಳಿ ಹೇಗೆ ಆದರೂ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಒಂದು ಮೂರು, ಅದರಲ್ಲೇನೆ ಒಂದು ಎರಡು ಸ್ಪೂನ್ ಆಗುವಷ್ಟು ಈರುಳ್ಳಿನ ಹಾಕಿ ಚೆನ್ನಾಗಿ ರುಬ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ನೀರು ಬೇಕಿದ್ದರೆ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಡು ಇಟ್ಕೊಳ್ಳಿ, ಇಲ್ಲ ತರಿ ತರಿಯಾಗಿ ಹಾಗೇ ನೀವು ರುಬ್ಕೊತೀವಿ ಅಂದರೆ ಹಾಗಾದ್ರೂ ಸಹ ಮಾಡ್ಬೋದು. ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಪಲಾವ್ ಎಲೆ ಮತ್ತು ಸೋಂಪು, ಜೀರಿಗೆ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು ಇವಿಷ್ಟನ್ನು ಸೇರಿಸಿ ಒಂದು ಹತ್ತು ಸೆಕೆಂಡ್ ಬಿಟ್ಟಿದ್ದಾದ ನಂತರ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಫ್ರೈ ಮಾಡ್ಕೋತಿದ್ದ ಹಾಗೆಯೇ ಪುದೀನನೂ ಸಹ ಸೇರಿಸ್ಬೇಕು. ಪುದೀನ ಒಂದು ಎರಡು ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ ನೋಡಿ. ಎಲೆ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ, ಕಡ್ಡಿ ಹಾಕಬಾರ್ದು. ಹಾಗೆಯೇ ಪುದೀನ ಎಲೆನ ಕಟ್ ಮಾಡಬೇಡಿ, ಆ ಪುದೀನ ಎಲೆ ಹಾಗೆ ಬಿಡಿಸಿ ಹಾಕಿ. ಇದು ಹೇಗೆ ಇದ್ರೂ ಎಣ್ಣೆಗೆ ಈ ರೀತಿ ಹಾಕಿ ಫ್ರೈ ಮಾಡಬೇಕಾದ್ರೆ ತುಂಬ ಶ್ರಿಂಕ್ ಆಗಿಬಿಡುತ್ತೆ ನೋಡಿ. ಪುದೀನ ಚೆನ್ನಾಗಿ ಅದು ಬಾಡಿದ ನಂತರ ಮೆಂತ್ಯ ಸೊಪ್ಪನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ, ಏಕೆಂದರೆ ಮೆಂತ್ಯ ಸೊಪ್ಪಲ್ಲಿರೋವಂಥ ಒಗ್ರು ಸ್ಮೆಲ್ ಇರುತ್ತಲ್ಲ, ಒಂಥರ ಕಹಿ ಕಹಿ ಥರ ಸ್ಮೆಲ್ಲು, ಅದು ಚೆನ್ನಾಗಿ ಹೋಗಬೇಕು. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಮತ್ತು ನೆನೆಸಿಟ್ಕೊಂಡಿರೋವಂಥ ಬಟಾಣಿನೂ ಸಹ ಸೇರಿಸಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮ್, ಅಥವಾ ನಾನಿಲ್ಲಿ ಇನ್ಸ್ಟಾಪಾಟಲ್ಲಿ ಮಾಡ್ತಾ ಇರೋದ್ರಿಂದ ಲೋ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ನೀಟಾಗಿ ಮೆಂತ್ಯ ಸೊಪ್ಪನ್ನು ಫಸ್ಟಿಗೆ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಇದೆ ಅಂತ ಅನಿಸುತ್ತೆ ಮೆಂತ್ಯ ಸೊಪ್ಪು ಮೊದಲಿಗೆ, ಆದರೆ ಅದು ಫ್ರೈ ಆದ ನಂತರ ಸ್ವಲ್ಪವೇ ಸ್ವಲ್ಪ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಿ ಅದು ಶ್ರಿಂಕ್ ಆಗ್ತಿದ್ದ ಹಾಗೆಯೇ ರುಬ್ಕೊಂಡಿರೋಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಮಸಾಲೆನೂ ಸ್ವಲ್ಪ ಹಸಿ ಹಸಿದೆ ಎಲ್ಲ ರುಬ್ಕೊಂಡಿರ್ತೀವಲ್ವ, ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದ್ದಾದ ನಂತರ ಇದಕ್ಕೆ ನೀರನ್ನು ಸೇರಿಸ್ಬೇಕು. ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ನಾಲ್ಕು ಕಪ್ ಆಗೋಷ್ಟು ನೀರನ್ನು ಹಾಕಿ ಇದಕ್ಕೆ ಟೊಮ್ಯಾಟೊ, ಮೂರು ಟೊಮ್ಯಾಟೊ ಇದನ್ನು ಅಷ್ಟೇ ಉದ್ದುದಕ್ಕೆ ಸ್ಲೈಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಅಕ್ಕಿ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನೀರು ಚೆನ್ನಾಗಿ ಕುದಿ ಬರೋವರೆಗೆ ಬಿಡಬೇಕು. ನೀರು ಚೆನ್ನಾಗಿ ಕುದಿ ಬರ್ತಾ ಇದ್ದ ಹಾಗೆಯೇ ಎರಡು ಕಪ್ ಆಗೋಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ ನಾನು. ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಇದು ರಾಜ್ಮುಡಿ ರೈಸು. ನಾನಿಲ್ಲಿ ಮರ್ತುಬಿಟ್ಟು ಎರಡು ಕಪ್ ಅಕ್ಕಿಗೆ ನಾಲ್ಕು ಕಪ್ ನೀರು ಹಾಕ್ಬಿಟ್ಟೆ. ಅಂದರೆ ರಾಜ್ಮುಡಿ ಸ್ವಲ್ಪ ಮೆತ್ತಗಾಗುತ್ತೆ ಅಕ್ಕಿ. ನಾನು ಮೂರುವರೆ ಅಥವಾ ಮೂರು ಮುಕ್ಕಾಲು ನೀರು ಹಾಕಿದ್ದಿದ್ರೂ ತಡ್ಕೊತಿತ್ತು. ಸ್ವಲ್ಪ ಮುದ್ದೆ ಮುದ್ದೆ ಥರ ಅನ್ನಿಸ್ತು ನನಗೆ, ಬಟ್ ಓಕೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಮೂರು ಹಿ ಮೂರು ಪಿಂಚ್ ಆಗುವಷ್ಟು ಮಾತ್ರ ಬಿರಿಯಾನಿ ಮಸಾಲಾನ ಹಾಕಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದು ಸೆಟ್ ಮಾಡ್ಕೋತಾ ಇದ್ದೀನಿ ನಾನು. ಇನ್ಸ್ಟಾಪಾಟ್ ಆಗಿರೋದ್ರಿಂದ ಪಲಾವ್ ಅನ್ನೋ ಆಪ್ಷನ್ಗೆ ಸೆಟ್ ಮಾಡಿ ಅದು ಟೈಮರ್ ಸೆಟ್ ಆಗ್ತಿದ್ದ ಹಾಗೆಯೇ ಓಪನ್, ಪ್ರೆಷರೆಲ್ಲ ಹೋದ ನಂತರ ಓಪನ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಮೊದಲೇ ಹೇಳಿದ್ದೆಲ್ಲ ಸ್ವಲ್ಪ ನೀರು ಕಡಿಮೆ ಹಾಕಬೇಕಾಗಿತ್ತು ನಾನು. ನಾರ್ಮಲ್ ಸೋನಾ ಮಸೂರಿ ರೈಸ್ ಆದರೆ ಒನ್ is to ಟೂನಲ್ಲಿ ನಾವು ನೀರು ಹಾಕೋದು ತಡ್ಕೊಳ್ಳುತ್ತೆ, ಆದರೆ ಇದು ರಾಜ್ಮುಡಿ ರೈಸ್ ಆಗಿರೋದ್ರಿಂದ ಸ್ವಲ್ಪ ಈ ರೀತಿ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಬಟ್ ಟೇಸ್ಟಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಸೋನಾ ಮಸೂರಿ ರೈಸ್ಗಿಂತನೂ ಈ ರಾಜ್ಮುಡಿ ಅಕ್ಕಿ ಒಂದು ಎರಡು ತುತ್ತೇನು ಮೂರು ತುತ್ತು ನಾಲ್ಕು ತುತ್ತು ಜಾಸ್ತಿನೇ ತಿಂತೀವಿ, ಅಷ್ಟು ಟೇಸ್ಟಾಗಿರುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಯಾಕೆಂದರೆ ಇದು ಅನ್ಪಾಲಿಶ್ಡ್ ರೈಸ್ ಆಗಿರುತ್ತೆ. ಈ ಮಿಲ್ಗಳಿರುತ್ತೆ ನೋಡಿ, ಅಕ್ಕಿ ಮಿಲ್ಗಳು, ಅಲ್ಲೆಲ್ಲ ಹೋದ್ರೂ ನಿಮಗೆ ಸಿಗುತ್ತೆ ರಾಜ್ಮುಡಿ ರೈಸು, ಒಳ್ಳೆ ರಾಜ್ಮುಡಿ ರೈಸು. ಸೊ ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮನೆಯಲ್ಲಿ ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಲಂಚ್ ಪ್ರಿಪ್ರೇಷನ್ ಇದಾಗಿತ್ತು. ನೀವೇನು ಮಾಡಿದ್ರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.